ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ ಉಪ್ಪಿ ನ್ಯೂಸ್. ನಾನು ನಿಮ್ಮ ಪ್ರಿಯ. ಬೀದರ್ ನಗರದ ಮೈಲೂರಿನಿಂದ ಗುಂಪ ಹೋಗುವ ರಸ್ತೆಯ ವಾರ್ಡ್ ಸಂಖ್ಯೆ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಸಂಬಂಧಪಟ್ಟ ರಸ್ತೆ ಇದಾಗಿದೆ ನೋಡಿ. ಇನ್ನು ಆದ ಕಾರಣ ಹಲವು ದಿನಗಳಿಂದ ರಸ್ತೆ ಹಾಗೂ ಚರಂಡಿ ಎಲ್ಲ ಕೂಡ ತುಂಬಿ ಒಂದೇ ರೀತಿ ಆಗಿರುವುದು ಕಂಡು ಬರ್ತಿದೆ. ಇನ್ನು ಸಿಎಂಸಿ ಅಧಿಕಾರಿಗಳು ಇದಕ್ಕೆ ಗಮನ ಕೂಡ ಹರಿಸ್ತಿಲ್ಲ ಅಂತ ಜನರು ಆಕ್ರೋಶವನ್ನ ಹೊರಹಾಕಿದ್ರು. ಇನ್ನು ಜನರ ಕೂಗು ಯಾರೂ ಕೇಳ್ತಾನೇ ಇಲ್ಲ. ಇನ್ನು ಜೊತೆಗೆ ಬೀದರ್ ಪೌರಾಡಳಿತ ಸಚಿವರಾದ ರಹೀಂ ಖಾನ್ ಹಾಗೂ ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಅವರು ಬೀದರ್ ಜಿಲ್ಲೆಯವರೇ ಆಗಿದ್ದು ಬೀದರ್ ಜಿಲ್ಲೆಯ ಜನರಿಗೆ ಸ್ಪಂದಿಸ್ತಿಲ್ಲ. ಜೊತೆಗೆ ನಗರಸಭೆ ಅಧಿಕಾರಿಗಳು ಕುಮ್ಮಕ್ಕು ನೀಡುತ್ತಿರುವುದಾಗಿ ಕಂಡು ಬರ್ತಿದೆ. ಪೌರಾಡಳಿತ ಸಚಿವರು ಹಾಗೂ ಉಸ್ತುವಾರಿ ಸಚಿವರು ಯಾಕಂದ್ರೆ ಪಿಡಬ್ಲ್ಯೂಡಿ ಮತ್ತು ಸಿಎಂಸಿ ಅವರಿಗೆ ಭಯನೇ ಇಲ್ಲದಂತಾಗಿದೆ. ಯಾಕಂದ್ರೆ ಕಳೆದ ತಿಂಗಳಲ್ಲಿ ಪಿಡಬ್ಲ್ಯೂಡಿ ಅವರು ಆವಾಗಲೇ ಅಲ್ಲಲ್ಲಿ ಡಾಂಬರೀಕರಣವನ್ನ ಮಾಡಿದ್ದು ತಿಂಗಳು ಕಳೆಯೋದರ ಒಳಗಾಗಿ ಇದ್ದಿದ್ದು ಇದ್ದ ಹಾಗೆ ಕಂಡು ಬಂದಿರೋದು ಅಚ್ಚರಿಯ ವಿಷಯವಾಗಿದೆ. ಇನ್ನು ಶಾಲಿವಾನ್ ಬಡ್ಗೇರ್, ಡಿಎಸ್ಎಸ್ ಜಿಲ್ಲಾ ಕುಲಪತಿ ಬೀದರ್ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಇನ್ನು ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪಿ ನ್ಯೂಸ್.
अस्सलाम सभी को। जैसा कि आप देख रहे हैं रोड की हालत, यहाँ पे रोज़ एक हादसा होते जा रहा है। ये अभी अभी हम मैं खुद गिरा हूँ और हमारा भाई गिरा है। रोड बी डब्ल्यू इंजीनियर क्या एक रोड बनाते हैं, पंद्रह दिन नहीं चलता फिर गड़ा गिरता है। रोड बनाते हैं पंद्रह दिन नहीं चलता, गड़ा गिर जाता है। सही काम नहीं कर रहे हैं और अच्छा काम कर रहे हैं। हमारे मिनिस्टर साहब से रिक्वेस्ट है, आके देख के सही काम करें। यहाँ पे हादसा मेन रोड है जो चौरस्ता है, जो यहाँ पे आबादी जाने का आने, जाने आने वालों को बहुत तकलीफ है। तो रोड सही तरीके से बना के सही काम करें, ये हमारी रिक्वेस्ट है।
ये कितने दिन से है यहाँ पे ऐसी?
ये बहुत तकरीबन और महीना दो महीने से ऐसी चला रहा है।
थोड़ा पैचेस करते हैं और चार दिन में वैसे हो जाता है। कब खराब हुई तो जब आते हैं थोड़ा कंकड़ डालते हैं, धूप पॉलिश करते हैं, चले जाते हैं।
तो ये पैचेस करके कितने दिन हुआ?
ये
पैचेस करके कहा एक महीना भी ना हुआ ये।
अच्छा अच्छा, तो।
एक महीना डेढ़ महीने के अंदर वो अंदर गिर जा और गड़ा गिर जाता है जैसे का वैसा। कुछ नहीं कर रहे काम, चुप लागे कंकर से वो डामर कंकर डाल के चले जा रहे हैं।
डांबर भी नहीं, डांबर नहीं डाल रहे, खाली कंक्रीट डाल रहे।
खाली कंकर डाल रहे, मट्टी डाल रहे।
कंक्रीट डालते कि वो गाड़ी जाने में क्या है और ये हो जा रहा है। और
और करके पैसे खाने का काम करें, जरा अच्छी तरह से काम करें। ये हमारे मिनिस्टर साहब से अवाम की, सारे अवाम की रिक्वेस्ट है, सही रहीम खान साहब से रिक्वेस्ट है कि आके स्पॉट पे चेक करके जरा सही तरीके से काम कराए पीडब्ल्यू को इंजीनियर को बोल के, तो मटेरियल सही मटेरियल डाल के ज़रा अच्छा गड़ा खोद के अंदर तक माल अच्छा मोटा डाल के ये करे। खाली लाके कंकर फेंक के चले जा रहे हैं, उसको काम करने में क्या ना अभी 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 गिरते गिरते चले गए, अभी हम भी गिरे हैं अभी तो। और रहीम खान रहीम खान खान से, से रिक्वेस्ट है आ, आके स्पॉट पर सही तरीके से वो डाल के चुप खाली कंकर डाले, पंद्रह दिन में डालते के आठ से पंद्रह दिन में फिर गड़ा गिर जाता हूँ। ये यहाँ से वो वहाँ तक ऐसी रोड, और ये मेन जगह है चौरस्ता मैलूर का। ये यहाँ पे गाड़ियाँ रोज़ बहुत डेली आते जाते बहुत जाने जाने गिरे। सबसे कमिश्नर साहब से भी रिक्वेस्ट है आके देखें कमिश्नर साहब।
ಬೀದರ್ ಜಿಲ್ಲೆಯ ಮುನ್ಸಿಪಾಲ್ಟಿಯಲ್ಲಿ ಬರುವಂಥ ಮೈಲೂರು ವಾರ್ಡ್ ನಂಬರ್ ಇಪ್ಪತ್ತಾರರಲ್ಲಿ ರಸ್ತೆ ಹಾಗೂ ಚರಂಡಿಗಳು ನಿರಂತರವಾಗಿ ಮೂರು ದಿವಸದಿಂದ ಸುರಿಯುತ್ತಿರುವ ಮಳೆ ನೀರಿನಿಂದ ಪೂರಾ ಈ ರೋಡು ನಾಲಿಗಳೆಲ್ಲ ಹದಗೆಟ್ಟು ಹೋಗಿದ್ದಾವೆ. ಈ ಪೌರ ಪೌರಾಡಳಿತ ಸಚಿವರು ರಹೀಮ್ ಖಾನ್ ಸಾಹೇಬರು ಹಾಗೂ ನಮ್ಮ ಮುನ್ಸಿಪಾಲ್ಟಿಯ ಕಮಿಷನರ್ ಆದಂಥವರು, ಮುನ್ಸಿಪಾಲ್ಟಿ ಕೌನ್ಸಿಲರ್ಗಳು ಯಾರೂ ಈ ಕಡೆ ಗಮನನೇ ಹರಿಸ್ತಾ ಇಲ್ಲ. ಈ ರೋಡು ಸುಮಾರು ದಿವಸ ಸುಮಾರು ನೂರಾರು ಗಾಡಿಗಳು ಈ ರೋಡಿನಿಂದ, ರಿಂಗ್ ರೋಡಿನಿಂದ ಓಡಾಡ್ತವೆ. ಸುಮಾರು ಜನರು ಈ ರೋಡಿನ ಮೇಲೆ ಬಿದ್ದು ಕೈಕಾಲು ಮುರ್ಕೊಂಡಿದ್ದಾರೆ. ಇದಕ್ಕೆ ತಾವು ಮುನ್ಸಿಪಾಲ್ಟಿ ನಗರಸಭೆಯವರು ಇದಕ್ಕೆ ಗಮನ ಕೊಟ್ಟು ಇದಕ್ಕೆ ಕ ಈ ರೋಡಿನ ಕೆಲಸ ಮಾಡಿಕೊಡ್ಬೇಕು. ಅದೇ ಥರ ಈ ನಾಲಿಗಳು ಭೀ, ಈ ನಾಲಿ ನೀರನ್ನು ಪೂರಾ ರೋಡಿನ ಮೇಲೆ ಹೊಂಟವ. ಈ ರೋಡಿನ ಮೇಲೆ ಬರೋದು ಈ ನಾಲಿ ರೋಡ್ ನೀರುಗಳು ಬಂದ್ ಮಾಡಬೇಕು. ಮತ್ತು ಇದು ನಮ್ಮ ರೋಡು ಕ್ಲಿಯರ್ ಮಾಡಿಕೊಡ್ಬೇಕು. ಇದು ರಿಂಗ್ ರೋಡು. ನಮ್ಮ ರಹೀಮ್ ಖಾನ್ ಸಾಹೇಬರು ಹೈದ್ರಾಬಾದ್ಗೆ ಹೋಗೋದಿದ್ರೆ, ಏರ್ಪೋರ್ಟ್ಗೆ ಹೋಗೋದಿದ್ರೆ ಇದೇ ರಸ್ತೆಯಲ್ಲಿ ಹೋಗ್ತಾರೆ. ಈ ರಿಂಗ್ ರೋಡಿಗೆ ಏನೂ ಇದನ್ನೇ ಮಾಡ್ತಾ ಇಲ್ಲ. ಸುಮಾರು ಸಲ ಒಣ ಬರೀ ಕಾಂಕ್ರೀಟ್ ಹಾಕಿ ಅದಕ್ಕೆ ತೆಗ್ಗುಗಳಿಗೆ ಗುಂಡಿಗಳಿಗೆ ಮುಚ್ಚಿ ಅಷ್ಟೇ ಕೆಲಸ ಮಾಡ್ತಾರೆ, ಕಳಪೆ ಮಟ್ಟದ ಕೆಲಸನೇ ಮಾಡಿಸ್ತಾರೆ. ಮತ್ತೆ ಒಂದು ಹತ್ತು ಹದಿನೈದು ದಿನದಾಗೆ ಈ ರೋಡ್ ಕೆಟ್ಟ ಕೆಟ್ಟು ಹೋಗ್ತದೆ. ಇದಕ್ಕೆಲ್ಲ ನಾವು ಒಳ್ಳೆ ರೀತಿಯಿಂದ ಈ ರೋಡ್ ಮಾಡಿಕೊಡ್ಬೇಕು, ನಮ್ಮ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಅತಿ ಮನವಿಯಿಂದ ಹಾಗೂ ಮತ್ತು ಕಳಕಳಿಯಿಂದ ಕೇಳಿಕೊಳ್ಳುತ್ತೆ. ಒಂದು ವೇಳೆ ನೀವು ಇದಕ್ಕೆ ಸ್ಪಂದನೆ ಕೊಡ್ತಾ ಇಲ್ಲ ಅಂದರೆ ನಾವು ಬೀದಿಗಿಳಿದು ರೋಡ್ ಬಂದ್ ಮಾಡಿ ನಾವು ಹೋರಾಟ ಮಾಡ್ಬೇಕಾಯ್ತದ. ನನ್ನ ಹೆಸರು ಶಾಲಿವಾನ್ ಬಡಿಗೇರು, ಡಿ ಎಸ್ ಎಸ್ ಜಿಲ್ಲಾಧ್ಯಕ್ಷ, ಅಂಬೇಡ್ಕರ್ ವಾದಿ ಜಿಲ್ಲಾಧ್ಯಕ್ಷರು.